ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೀಗಾಗಿ ಸರ್ಕಾರ ತಕ್ಷಣಕ್ಕೆ ಎಚ್ಚೆತ್ತುಕೊಂಡು ಈ ಭ್ರಷ್ಟಾಚಾರ ಅಂದ್ರೆ ಘಟಿಕೋತ್ಸವದಲ್ಲಿ ಘಟಿಕೋತ್ಸವದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಸರ್ಕಾರದ ಗಮನಕ್ಕೆ ತಂದ ನಂತರ ಸರ್ಕಾರ ಎಚ್ಚೆತ್ತುಕೊಂಡು ಒಂದು ತನಿಖೆಯನ್ನು ಮಾಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿತು. ಹೀಗಾಗಿ ತನಿಖಾ ಸಂಸ್ಥೆ ಸುಮಾರು ನಲವತ್ತೈದು ಸಾವಿರ ಸರ್ಟಿಫಿಕೇಟ್ಗಳನ್ನು ವೆರಿಫಿಕೇಶನ್ ಮಾಡಿದೆ. ಅದರಲ್ಲಿ ಸುಮಾರು ಮೂರು ನಾಲ್ಕು ಸಾವಿರ ಇದರಲ್ಲಿ ಫೇಕ್ ಅಂತ ಗೊತ್ತಾಗಿದೆ. ಹೀಗಾಗಿ ಈ ರಾಜ್ಯ ಸರ್ಕಾರ ಯೂನಿವರ್ಸಿಟಿಗಳಲ್ಲಿ ಕೂಡ ಭ್ರಷ್ಟಾಚಾರ ಮಾಡ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ ಅಂತ ನೀವು ಪ್ರಶ್ನೆ ಕೇಳಬಹುದು. ಭಗವಂತ ಕೊಟ್ಟಿರ್ತಕ್ಕಂಥ ಗಾಳಿಯಲ್ಲಿ ಮಾತ್ರ ಭ್ರಷ್ಟಾಚಾರ ಮಾಡಿಲ್ಲ, ಪ್ರತಿಯೊಂದು ಕಡೆ ಭ್ರಷ್ಟಾಚಾರ ಆಗ್ತಾ ಇದೆ. ಯೂನಿವರ್ಸಿಟಿಯಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ಸಿಕ್ಕ ಸಿಕ್ಕ ಕಡೆ ಭ್ರಷ್ಟಾಚಾರ ಆಗ್ತಾ ಇದೆ. ಇಂತಹ ಕಾಂಗ್ರೆಸ್ ಭ್ರಷ್ಟ ಸರ್ಕಾರಕ್ಕೆ ಬುದ್ಧಿ ಕಲಿಸಬೇಕಾಗಿದೆ. ಇವತ್ತು ಯೂನಿವರ್ಸಿಟಿಗಳಲ್ಲಿ ಫೇಕ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಒಂದು ಸರ್ಟಿಫಿಕೇಟ್ಗೆ ಎಂಟು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ರೂಪಾಯಿ ತಗೊಂಡು ಫೇಕ್ ಸರ್ಟಿಫಿಕೇಟ್ ಕೊಡ್ತಕ್ಕಂಥ ದೌರ್ಭಾಗ್ಯವನ್ನು ಇವತ್ತು ಗ್ಯಾರಂಟಿ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಇಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಬಳ್ಳಾರಿಯಿಂದ ಬಳ್ಳಾರಿ ಜನರ ಪರವಾಗಿ ಒಂದು ಧಿಕ್ಕಾರ, ಧಿಕ್ಕಾರ.
Ballari V S K U B ವಿಶ್ವವಿದ್ಯಾಲಯ, ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯದಲ್ಲಿ ಏನು ಘಟಿಕೋತ್ಸವ ಪ್ರಮಾಣ ಪತ್ರಗಳದ ಹಗರಣ ಆಗಿದೆ ಅನ್ನೋಂಥದ್ದು ಸುದ್ದಿಯಾಗಿತ್ತು. ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಪ್ರಮಾಣ ಪತ್ರಗಳನ್ನ ಇವತ್ತು ದುಡ್ಡಿಗೋಸ್ಕರ ಮಾರ್ಕೊಂಡಿದ್ದಾರೆ ಅನ್ನೋಂಥದ್ದು ಬಂದಿತ್ತು. ಇದ್ರ ಬಗ್ಗೆ ಸುದ್ದಿಯಾಗಿದ್ರು ಸಹ ತನಿಖಾ ತಂಡ ಮಾಡಿದ್ದಾರೆ, ತಂಡ ರಚನೆ ಮಾಡಿದ್ದಾರೆ. ಅವಾಗಲೇ ರಿಪೋರ್ಟ್ ಕೊಡ್ಬೇಕು ಒಂದು ವಾರದೊಳಗಡೆ ಅಂತ ಹೇಳಿದ್ರು ಒಂದು ಇಷ್ಟು ತಿಂಗಳುಗಳ ಐದಾರು ತಿಂಗಳುಗಳಾದ್ರೂ ಅದ್ರ ಬಗ್ಗೆ ಏನೋ ಮಾತು ವರದಿ ಬಂದಿಲ್ಲ. ನಾವಿವತ್ತು ಇಂಥದ್ದು ನಡೆಯುವಂಥದ್ದು ಸರಿಯಲ್ಲ, ಅಕ್ರಮ ಆಗಿರ್ತಕ್ಕಂಥದ್ದು. ಇದಕ್ಕೆ ಸರ್ಕಾರ ಸೀರಿಯಸ್ ತಗೊಂಡು ಇದನ್ನ ತನಿಖೆ ಮಾಡಿ ತಪ್ಪಿತಸ್ಥರು ಯಾರಿದಾರ ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕಂತೇಳಿ ಆಗ್ರಹಿಸ್ತಾ ಇದ್ದೀವಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.